ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಅಣ್ಣ.
ಅಣ್ಣ, KA 51 C ಒಂದು ಪಿಕಪ್ ಕಳಿಸ್ಕೊಟ್ಟಿದ್ರಲ್ಲ?
ಅದೇ ಅದೇ ಅಣ್ಣ, ನಮ್ಮ ಮಾವಂದು ಅಣ್ಣ.
ಮಾಡಲ್ ಎಷ್ಟು ಗಾಡಿ?
2021 ಅಣ್ಣ.
21 ಮಾಡಲಾ?
ಹಾಂ, 2021 ಅಣ್ಣ.
ಓನರು?
ಓನರು ಫಸ್ಟ್ನೇ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಡಾಕ್ಯುಮೆಂಟ್ಸು ಅವು ಲ್ಯಾಪ್ಸ್ ಆಗ್ಯಾವಣ್ಣ, ನಾವು ಮಾಡಿಸ್ಕೊಡ್ತೀವಣ್ಣ.
ಮಾಡಿಸ್ಕೊಡ್ತೀರಾ?
ಹಾಂ, FC insurance ಎಲ್ಲ ಫ್ರೆಶ್ ಮಾಡಿಸ್ಕೊಡ್ತೀವಣ್ಣ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಲೋನು ಐತಣ್ಣ, ಕ್ಲಿಯರ್ ಮಾಡಿ ಕೊಡ್ತೀವಣ್ಣ.
ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಗಾಡಿ ಎಲ್ಲ ಶೋರೂಮ್ ಕಂಡೀಷನ್ ಐತೆ, ಒಂದು ಏನು 1 ರೂಪಾಯಿ ಖರ್ಚಿಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
1,05,000 ಆಯ್ತಣ್ಣ.
1,05,000 ಓಡಿದೆಯಾ?
ಹಾಂ, 1,05,000 ಹೊಡಿದೆ ಅಣ್ಣ.
ಗಾಡಿ ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಶೋರೂಮ್ ಕಂಡೀಷನ್ ಐತೆ ಅಣ್ಣ.
ಆಯಿಲ್ ಲೀಕೇಜಸ್ ಏನಿಲ್ಲ ಅಲ್ಲ ಗಾಡಿಯಲ್ಲಿ?
ಏನೇನು ಒಂದು ಚುಕ್ಕೆ ಲೀಕೇಜಸ್ ಇಲ್ಲ ಅಣ್ಣ.
ಇಂಜಿನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗೈತೆ ಅಣ್ಣ.
ಹ್ಞೂ ಹ್ಞೂ ಇದು ತೊಟ್ಟಿ ಹಿಂದ್ಗಡೆ ಗಾಡಿದು?
ಹಾಂ, ತೊಟ್ಟಿ ಎಲ್ಲ ಬೇಸತ್ತಣ್ಣ.
ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗೈತೆ ಅಣ್ಣ.
ಇದು 1.7, 1.3 ಇದು?
1.7 ಅಣ್ಣ.
1.7, ಪವರ್ ಸ್ಟೇರಿಂಗ್ ಇರ್ತದಾ?
ಹಾಂ ಹಾಂ, ಪವರ್ ಸ್ಟೇರಿಂಗ್ ಅಣ್ಣ.
ಪವರ್ ಸ್ಟೇರಿಂಗು. ನೀವೇನಾದ್ರು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರ ಗಾಡಿಗೆ?
ಹಾಂ, ಐತಣ್ಣ, ಮ್ಯೂಸಿಕ್ ಪ್ಲೇಯರ್ ಐತಣ್ಣ ಒಳಗಡೆ.
ಮ್ಯೂಸಿಕ್ ಪ್ಲೇಯರು, ಲೈಟಿಂಗ್ಸ್ ಇದೆಯಾ?
ಹಾಂ, ಐತಣ್ಣ.
ಲೈಟಿಂಗ್ಸ್, ಮ್ಯೂಸಿಕ್ ಪ್ಲೇಯರ್ ಎಕ್ಸ್ಟ್ರಾ ಹಾಕ್ಸಿದ್ದೀರಾ?
ಹಾಂ ಹಾಂ, ಹಾಕ್ಸಿ, ಎಕ್ಸ್ಟ್ರಾ ಹಾಕ್ಸಿ ಅಣ್ಣ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್?
ಇದು ಬಳ್ಳಾರಿ ಡಿಸ್ಟಿಕ್, ಸಿರುಗುಪ್ಪ ತಾಲೂಕು ಅಣ್ಣ. ಸಿರುಗುಪ್ಪದಿಂದ ಒಂದು 15 ಕಿಲೋಮೀಟ್ರ್ ಅಣ್ಣ, ಕುರುವಳ್ಳಿ.
ಶಿರಗುಪ್ಪದಿಂದ?
ಒಂದು 15 ಕಿಲೋಮೀಟ್ರ್ ಆತಣ್ಣ, ಕುರುವಳ್ಳಿ ಅಂತೇಳಿ.
ಕುರುಳಿ ಅಂತನಾ?
ಹಾಂ, ಕುರುವಳ್ಳಿ.
ಹ್ಞೂ ಹ್ಞೂ ಇವಾಗ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
8.80 ಹೇಳ್ತೀವಣ್ಣ. ನೀವು ಒಂದು 10 20 ಹೆಚ್ಚು ಬಂದ್ರೆ ನೆಕ್ಸ್ಟ್ ಮಾಡಿ.
ಒಂದು 20,000 ಹೆಚ್ಚು ಕಮ್ಮಿ ಮಾಡ್ತೀರಾ?
ಹಾಂ, ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಮಾಡ್ತೀವಿ.
ಲೋನ್ ಕ್ಲಿಯರ್ ಮಾಡಿ ಗಾಡಿ ಕೊಡ್ತೀರಲ್ಲ?
ಹಾಂ, ಕ್ಲಿಯರ್ ಮಾಡಿಕೊಡ್ತೀವಿ ಅಣ್ಣ.
ಹ್ಞೂ ಹ್ಞೂ ಮಾಡಿದ್ರೆ 22?
ಮಾಡಲ್ 2021 ಅಣ್ಣ.
21, ಸಿಂಗಲ್ ಓನರು.
ಸಿಂಗಲ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಇಲ್ಲ, ರನ್ನಿಂಗ್ ನಾವು ಮಾಡಿಸ್ಕೊಡ್ತೀವಿ ಅಣ್ಣ.
ರನ್ನಿಂಗ್ ಮಾಡಿಸ್ಕೊಡ್ತೀರಾ?
ಹಾಂ, ರನ್ನಿಂಗ್ ಮಾಡಿಸ್ಕೊಡ್ತೀವಿ ಅಣ್ಣ.
ಎಷ್ಟು ಹೇಳ್ತೀರಾ? 8?
8.80 ಅಣ್ಣ.
8.80 ಹೇಳ್ತಿದ್ದೀರಾ?
ಹಾಂ ಅಣ್ಣ.
ಒಂದು 10-20 ಸಾವಿರ ಬಿಡ್ತೀರಾ?
ಒಂದು 20,000 ಬಿಡ್ತೀವಿ ಅಣ್ಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಮಾಡೋಣ. ಆಯ್ತು, ಅಷ್ಟೇ ಮಾಡೋಣ.
Thank you.